ನನ್ನ ವಿಡಿಯೋ ನೋಡೋ ಅಂಥವ್ರು ನನ್ನ ಕೇಳಿರೋ ಸಾಮಾನ್ಯವಾಗಿರೋವಂಥ ಒಂದು ಕ್ವಶನ್ ಏನಂದರೆ, ಡಿಪ್ರೆಷನ್ನಿಂದ ಹೆಂಗೆ ಹೊರಗಡೆ ಬಂದ್ರಾ ಅಂತ. ಸೊ ಅದನ್ನು ನನ್ನ ಲೈಫಲ್ಲಿ ನಡೆದಿರೋ ಒಂದು ಉದಾಹರಣೆಗಳೊಂದಿಗೆ ನಾನು ವಿವರಿಸ್ತೀನಿ. ಸೊ ಹೆಂಗೆಲ್ಲ ನಾನು ಲೈಫ್ ಲೀಡ್ ಮಾಡ್ಕೊಂಡು ಇವತ್ತವರೆಗೂ ಡಿಪ್ರೆಷನ್ನಿಂದ ಹೊರಗಡೆ ಬಂದೆ ಅಂತ. ನನಗೆ ಆಕ್ಸಿಡೆಂಟ್ ಆಗಿ ಕರೆಕ್ಟಾಗಿ ಸೆವೆನ್ ಮಂತ್ ಹಾಸ್ಪಿಟಲಲ್ಲಿದ್ದೆ. ಅಲ್ಲಿಂದ ಹೊರಗಡೆ ಬಂದಾದಮೇಲೆ ಮನೆಗೆ ಹೋಗ್ತೀನಿ. ಲೆವೆಂತ್ ಡಿಸೆಂಬರು ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಹಾಸ್ಪಿಟಲಿಂದ ಮನೆಗೆ ಹೋಗೋದು. ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ, ನನ್ನ ಲೈಫ್ ಸ್ಟೈಲ್ ನಾನು ನಿಭಾಯಿಸೋಕ್ಕಾಗ್ತಾಯಿರಲಿಲ್ಲ. ಅಂದರೆ ನನ್ನ ಪರ್ಸ್ನಲ್ ಕೆಲಸಗಳನ್ನೆಲ್ಲ ಬೇರೆಯವರೇ ಮಾಡಬೇಕಾಗಿರ್ತಿತ್ತು. ಯಾವಾಗಲೂ ಬೆಡ್ ಮೇಲೆ ಮಲಗಿರ್ತಿದ್ದೆ. ಇಷ್ಟೇ ಲೈಫ್ ಅಂತಲೂ ಅಂದ್ಕೊಬಿಟ್ಟಿದ್ದೆ ನಾನು. ಲೈಫ್ ಇಷ್ಟೇ ಅಂತ ಹೇಳ್ಬಿಟ್ಟು ಮಾರ್ಚು ನಾನು ಟೂ ತೌಸಂಡ್ ಟ್ವೆಂಟಿ ಅನಿಸುತ್ತೆ, ಕರೋನಾ ಟೈಮು. ಆ ಟೈಮಲ್ಲಿ ಏನು ಮಾಡಿದೆ, ನನಗೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ತಲೆ ಕೂದಲೆಲ್ಲ ತೆಕ್ಕೋತೀನಿ, ಪೂರ್ತಿ ಬೋರ್ಡಾಗಿ ಹೆಂಗೆ ಅಂದರೆ ಹೊರಗಡೆ ಜನಗಳು ಪ್ರಪಂಚ ನೋಡಬಾರ್ದು, ಇಷ್ಟೇ ಲೈಫು, ಇನ್ಯಾರೂ ನಾನು ಹೊರಗಡೆ ಕರ್ಕೊಂಡೋಗಲ್ಲ, ಲೈಫ್ ತೋರಿಸಲ್ಲ, ಬೇರೆ ಜನಗಳ ಜೊತೆ ನಾನು ಬೆರೆಯೋಕ್ಕೆ ಬಿಡಲ್ಲ, ನನ್ನ ಲೈಫ್ ಇಷ್ಟೇ ಅಂತ ಅಂದ್ಕೊಂಡು ಹಂಗೆ ಮಾಡ್ಕೊಂಡಿದ್ದು. ಅದಾದಮೇಲೆ ಇನ್ನೊಂದು ಇನ್ಸಿಡೆಂಟ್ ನಡೀತು. ಆ ಬೋರ್ಡಾಗಿ ಕರೆಕ್ಟಾಗಿ ಒಂದು ಫಿಫ್ಟೀನ್ ಡೇಸ್ ಅನಿಸುತ್ತೆ. ಅಂಥ ಟೈಮಲ್ಲಿ ಅದೇನು ಅನ್ನಿಸ್ತು ಅಂತಲೂ ಗೊತ್ತಿಲ್ಲ ನನಗೆ, ಸೂಸೈಡ್ ಅಟೆಂಪ್ಟ್ ಮಾಡಿದೆ. ಸೊ ನಿದ್ದೆ ಮಾತ್ರೆ ತಗೊಂಡು ನಾನು ತುಂಬ ಡಿಪ್ರೆಷನ್ ಲೆವೆಲ್ಲು ಅಂದರೆ ನಿದ್ದೆನೇ ಮಾಡ್ತಾಯಿರಲಿಲ್ಲ. ಆಗಲೂ ರಾತ್ರಿ ಎರಡು ಟೈಮು ಎದ್ದಿರ್ತಾಯಿದ್ದೆ. ಒಳ್ಳೆ ದೆವ್ವ ಥರ ನಾನು ಮನೆಯೆಲ್ಲ ವೀಲ್ಚೇರ್ಗೂ ಬರ್ತಾಯಿರಲಿಲ್ಲ, ರೂಮಲ್ಲೇ ಮಲ್ಕೊಂಡಿರೋದು. ಹೊಟ್ಟೆ ಹಸ್ವಾಗೋದು ನೈಟು ಕರೆಕ್ಟಾಗಿ ಎರಡು ಗಂಟೆಗೆ ಹೊಟ್ಟೆ ಹಸ್ವಾಗೋದು. ಅದು ಊಟದ ಟೈಮು ನನಗೆ, ಡೇ ಟೈಮ್ ಅಲ್ವಾ, ಆ ಥರ ಅನಿಸ್ತಾಯಿತ್ತು. ಸೊ ಎಷ್ಟು ಡಿಪ್ರೆಷನ್ ಲೆವೆಲಲ್ಲಿದ್ದೆ, ನನ್ನ ಮಗುನೂ ನನ್ನ ಹತ್ರ ಬರ್ತಾಯಿರಲಿಲ್ಲ. ಅಂದರೆ ಈ ಥರ ಸ್ಪೈನ್ ಇಂಜುರಿ ಆಗಿರೋರು ತುಂಬ ಜನ ನೋವು ಅನುಭವಿಸ್ಕೊಂಡಿದ್ದಾರೆ. ಸೊ ಅವ್ರ ಮನಸ್ಥಿತಿನ ಯಾರೂ ಅರ್ಥ ಮಾಡ್ಕೊಳ್ಳೋರು ಫ್ಯಾಮಿಲಿಗಳು ಇಲ್ಲಿವರೆಗೂ ಸಿಕ್ಕಿಲ್ಲ ಯಾರಿಗೂ. ಕೆಲವೊಬ್ರು ಇದ್ದಾರೆ ಇವತ್ತೂ, ಅವರು ನೋಡಿದಾಗ ಖುಷಿಯಾಗುತ್ತೆ, ಅವ್ರು ಇನ್ನೂ ಚೆನ್ನಾಗಿರಲಿ ಅಂತಲೇ ಕೇಳ್ಕೊತೀನಿ. ನಾನು ಹಾಸ್ಪಿಟ್ಲಲ್ಲಿ ಇರೋವಾಗಲೇ ಆಪ್ರೇಷನ್ ಆಗಿ ತ್ರೀ ಮಂತ್ಸಿಗೆ ನಾನು ಬೆಡ್ ಮೇಲೇ ಕ್ರಾಫ್ಟ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವಾಗ ಹಾಸ್ಪಿಟ್ಲಲ್ಲೇನೋ ಮಾಡೋದು ಮಾಡಿಬಿಡ್ತಾಯಿದ್ದೆ ಕ್ರಾಫ್ಟ್ಗಳನ್ನ. ನಾನು ನೋವು ಮರೆಯೋಕ್ಕೆ ಒಂದು ಮಾಡ್ತಾಯಿದ್ದಿದ್ದು, ಮತ್ತು ಇನ್ನೊಂದು ನನ್ನ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ಳೋಕ್ಕೊಂದು ಮಾಡ್ಕೋತಾಯಿದ್ದೆ. ಸೊ ಅಂಥ ಟೈಮಲ್ಲಿ ಎಷ್ಟೊಂದು ಕ್ರಾಫ್ಟ್ಗಳೆಲ್ಲ ಮಾಡೋದು, ಡಾಕ್ಟರ್ಸ್ ಕೊಡೋದು, ಅದು ಇದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಕೆಲವೊಂದು ಸಾರಿ ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಡ್ತಾಯಿದ್ದೆ. ಮತ್ತೆ ಅದೇನು ಅನಿಸ್ತಾಯಿತ್ತೋ ಏನೋ ಗೊತ್ತಿಲ್ಲ, ನೋವಿಗೆ ಒಂಥರ ಮೈಂಡ್ ಚೇಂಜ್ ಆಗಿಬಿಡ್ತಾಯಿತ್ತು. ಎಷ್ಟು ನೋವು ಅಂದರೆ ಸ್ಪೈನ್ ಇಂಜುರಿ ಆಗಿರೋ ಪ್ರತಿಯೊಬ್ಬರು ಎಷ್ಟೆಲ್ಲ ನೋವು ಅನುಭವಿಸಿರ್ತಾರೆ ಅಂದರೆ, ನನ್ನ ವೀಡಿಯೋ ನೋಡೋರು ಕೆಲವೊಬ್ಬರು ಸ್ಪೈನ್ ಇಂಜುರಿಯವರು ಇದ್ದಾರೆ, ಅವರಿಗೆಲ್ಲ ಗೊತ್ತಿರುತ್ತೆ. ಸೊ ಅವ್ರ ಮನೆಯವ್ರಿಗೆಲ್ಲ ಗೊತ್ತಿರುತ್ತೆ ಏನೇನು ನೋವು ಅನುಭವಿಸ್ತಾ ಇರ್ತಾರೆ, ಯಾವ್ಯಾವ ಪರಿಸ್ಥಿತಿಲಿ ಅಂತ. ಅದರಲ್ಲೂ ಹೆಣ್ಮಕ್ಳುಗಳಿಗಿದೆಯಲ್ಲ, ಅವ್ರ ನೋವೇ ಬೇರೆ ಥರ ಇದೆ. ಅವ್ರದ್ದು ಏನೆಲ್ಲ ಕಷ್ಟಗಳಿದೆ ಅಂದರೆ ಹೇಳೋಕ್ಕಾಗಲ್ಲ ಬಿಡಿ. ಸೊ ಅಂಥ ಪರಿಸ್ಥಿತಿಲಿ ನಾನು ಅವಾಗ ಹಾಸ್ಪಿಟಲ್ ಆ ಥರ ಎಲ್ಲ ಮಾಡಿದ್ದು. ಮನೆಗೆ ಬಂದಾದ್ಮೇಲೆ ಪೂರ್ತಿ ಡಿಪ್ರೆಷನ್ ಲೆವೆಲ್ಗೆ ಹೋದೆ, ಈ ಥರ ಎಲ್ಲ ಆಯಿತು. ಸೂಸೈಡ್ ಅಟೆಂಪ್ಟ್ ಮಾಡಿ ಎರಡು ದಿನ ಹಾಸ್ಪಿಟ್ಲಲ್ಲಿದ್ದು ಮತ್ತೆ ಮನೆಗೆ ಬರ್ತೀನಿ.
ಲೈಫ್ ಇಷ್ಟೇ ಅನ್ನೋದು ಒಂದು, ಏನು ಮಾಡಬೇಕು ಮುಂದೆ ಏನೂ ಗೊತ್ತಾಗ್ತಾಯಿಲ್ಲ. ಬಟ್ ಯೂಟ್ಯೂಬ್ ಚಾನಲ್ ಮಾಡ್ತೀನಿ. ಯೂಟ್ಯೂಬ್ ಚಾನಲಲ್ಲಿ ಬರೀ ವೇಸ್ಟ್ ಐಟಮ್ಸ್ನೆಲ್ಲ ಯೂಸ್ ಮಾಡಿಬಿಟ್ಟು ಹೆಂಗೆ ಕ್ರಾಫ್ಟ್ಗಳು ಮಾಡೋದು ಅಂತ ಬರೀ ಕ್ಯಾಮ್ರಾ ಹಿಂದೆ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ಯಾರಿಗೂ ಆ ವೀಡಿಯೋಗಳು ಬ ಲೈಕ್ ಆಗ್ತಿಲ್ಲ. ನಾನು ಎಲ್ರಿಗೂ ಹೋಗೋದು, ಶೇರ್ ಮಾಡೋದು, ಪ್ರತಿಯೊಂದು ಮಾಡ್ತಾಯಿದ್ದೆ. ಬಟ್ ಏನು ಯೂಸ್ ಆಗ್ತಾಯಿರಲಿಲ್ಲ. ಏನು ಮಾಡಿದ್ರೆ ಯೂಟ್ಯೂಬ್ ಚಾನಲ್ನ ತೊಗೊಂಡೋಗ್ಬೋದು ಅನ್ನೋದು ನನಗೆ ಅವಾಗ ದುಡ್ಡು ಮಾಡಬೇಕು ಅನ್ನೋದೇನಿರಲಿಲ್ಲ. ಬಟ್ ಕ್ರಾಫ್ಟ್ಗಳನ್ನ ಮಾಡಿ ಹಾಕಬೇಕು ಅನ್ನೋದೊಂದಿಷ್ಟು ಆಸೆಗಳಿತ್ತು. ತುಂಬ ಕ್ರಾಫ್ಟ್ಗಳು ಮಾಡ್ತಾಯಿದ್ದೆ. ವೇಸ್ಟ್ ಐಟಮ್ಸ್ನೆಲ್ಲ ಯೂಸ್ ಮಾಡಿಬಿಟ್ಟು ಒಂದೇನು ವೇಸ್ಟ್ ಐಟಮು ಬಿಡ್ತಾಯಿರಲಿಲ್ಲ. ಡಸ್ಟ್ಬಿನ್ನಲ್ಲಿರೋ ಬಾಟ್ಲುಗಳು ಕೂಡ ತಗೊಂಡು ಬಂದು, ಬಾಟ್ಲು ಕ್ಯಾಪ್ಗಳು, ಪ್ಲಾಸ್ಟಿಕ್ ಬಾಟಲ್ಗಳು ಎಂಥದ್ದು ಬಿಡ್ತಿರ್ಲಿಲ್ಲ. ಎಲ್ಲ ತೊಗೊಂಡು ಬಂದು ತೊಗೊಂಡು ಬಂದು ಮನೇಲಿ ಕೂಡಾಕೊಳ್ಳೋದು. ಇವತ್ತು ಇದ್ದಾವೆ ನಾನು ಆ ಮನೆಗಳಲ್ಲಿ ಒಂದು ಅಷ್ಟು ಐಟಮ್ಸು, ಕ್ರಾಫ್ಟ್ ಐಟಮ್ಸ್ ಹಂಗೆ ಬಿದ್ದಿದ್ದಾವೆ. ಅಂದರೆ ಅಷ್ಟು ಐಟಮ್ಸ್ನ ಕೂಡಿಟ್ಟು ಕೂಡಿಟ್ಟು ನಾನು ಕ್ರಾಫ್ಟ್ಗಳು ಮಾಡೋದು, ತೋರಿಸೋದು, ವೀಡಿಯೋದಲ್ಲಿ ಎಲ್ಲ ಮಾಡ್ತಾಯಿದ್ದೆ. ಬಟ್ ನನಗೆ ಒಂದಿನ ಎಲ್ಲರೂ ಹೇಳಿದ್ರು, ನನ್ನ ಫ್ರೆಂಡ್ಸ್ಗಳೇ ಹೇಳ್ತಾಯಿದ್ರು, ನನ್ನ ವೀಡಿಯೋ ನೋಡೋರು, ನೀನು ಕ್ಯಾಮ್ರಾ ಹಿಂದೆ ವರ್ಕ್ ಮಾಡಬಾರ್ದು, ಕ್ಯಾಮ್ರಾ ಮುಂದೆ ಬಂದು ವರ್ಕ್ ಮಾಡು, ಮುಖ ತೋರಿಸಿ ಮಾತಾಡು, ನೀನು ನೋಡೋರು ನೋಡ್ತಾರೆ, ಮತ್ತು ನಿನ್ನ ಲೈಫ್ ಸ್ಟೈಲ್ ಏನು ಅಂತ ಗೊತ್ತಾಗಲಿ ಜನಗಳಿಗೆ, ಆವಾಗ ಏನೋ ಒಂದು ಮಾಡ್ತಿದ್ದಾರೆ ಲೈಫ್ ಲೈಫಲ್ಲಿ ಅಂತ ಹೇಳಿ ಜನ ನಿನ್ನ ಲೈಕ್ ಮಾಡ್ತಾರೆ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನಾನು ಒಂದು ಬೈಕು ಬೇಕು ಅಂತ ಹೇಳಿ ಫೇಸ್ ತೋರಿಸಿ ಒಂದು ವೀಡಿಯೋ ಮಾಡ್ತೀನಿ. ಇವತ್ತು ನಂದು ಹಳೆ ಚಾನಲಲ್ಲಿ ಆ ವೀಡಿಯೋ ಇದೆ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಬೈಕ್ ತೊಗೊಂಡಿರೋದು, ಇವತ್ತು ಫಂಡ್ ರೈಸ್ ಮಾಡಿ ತೊಗೊಂಡಿರೋದು. ಸೊ ಅಂಥದ್ದೆಲ್ಲ ಸಿಚುವೇಶನ್ ಎಂತೆಂಥದ್ದೋ ನಿಭಾಯಿಸ್ಕೊಂಡು ಬಂದೆ. ಬಟ್ ಇವತ್ತು ಈ ಸಿಚುವೇಶನಲ್ಲಿ ಇದ್ದೀನಿ ಅಂದರೆ, ಯಾಕಂದರೆ ಮನೆಯವರೆಲ್ಲ ನನ್ನನ್ನು ಕೀಳಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ನನಗೆ ಅನಿಸಿದ್ದು, ಇಲ್ಲಪ್ಪ ನಾನು ಇಂಡಿಪೆಂಡೆಂಟ್ ಆಗಬೇಕು. ಎಷ್ಟು ದಿನ ಬೇರೆಯವ್ರು ನೋಡ್ತಾರಪ್ಪ, ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಮೂರನೇ ದಿನಕ್ಕೆ ಅಷ್ಟೇ ನಿನ್ನ ಲೈಫು ಅಂತ ಅಂದ್ಬಿಡ್ತಾರೆ. ಸೊ ಇದೆಲ್ಲ ನಾನು ಸೂಸೈಡ್ ಮಾಡ್ಕೊಂಡಂದ್ಮೇಲೆ ಹಾಸ್ಪಿಟ್ಲಲ್ಲಿ ತಕ್ಕೊಂಡಿರೋದು ಫೋಟೋ. ನನಗೆ ಚುಚ್ಚಿರೋದು ನೆನಪಿಲ್ಲ. ಮತ್ತು ನನಗೆ ಬಾಯಿಂದ ಒಳಗಡೆ ಹಾಕಿ ಪೈಪು ತೆಗೆದುಬಿಟ್ಟು ಎಲ್ಲ ತೆಗೆದ್ರಂತೆ, ಒಳಗಡೆ ತುಂಬ ನಿದ್ದೆ ಮಾತ್ರೆ ಅಂಶ ಎಲ್ಲ ಇತ್ತಂತೆ. ಸೊ ಅದನ್ನೆಲ್ಲ ತೆಗೆದ್ರಂತೆ. ಅದೆಲ್ಲ ನಂಗೆ ನೆನಪೇ ಇರಲಿಲ್ಲ ಬಿಡಿ. ಇದು ಚೆನ್ನಾಗಿರೋವಾಗ ಮದುವೆ ಆದ ಹೊಸದ್ರಲ್ಲಿ ಲೆಫ್ಟ್ ಸೈಡ್ ಇರೋವಂಥ ಫೋಟೋ. ಕರೆಕ್ಟಾಗಿ ಫೋರ್ ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂತು. ಆ ಟೈಮಲ್ಲಿ ಏನಾಯಿತು, ನನಗೆ ಒಂದು ಎ ಪಿ ಡಿ ಅನ್ನೋ ಒಂದು ಸಂಸ್ಥೆ ಸಿಗುತ್ತೆ. ಸೊ ಅಲ್ಲಿ ಹೋಗ್ತೀನಿ, ಟ್ರೈನಪ್ ಆಗ್ತೀನಿ, ಇಂಡಿಪೆಂಡೆಂಟಾಗಿ ನನ್ನದೇ ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಂಗಾಗಲೇಬೇಕು ಅಂತೇಳಿ ನಾನು ಡಿಸೈಡ್ ಮಾಡ್ಕೋತೀನಿ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಎಲ್ರೂ ಎಲ್ರಿಗೂ ನೋಡ್ಕೊಳ್ಳೋಕ್ಕೆ ಒಬ್ಬೊಬ್ಬರು ಬರ್ತಾಯಿದ್ರು ಅಲ್ಲಿ. ಎ ಪಿ ಡಿ ಸೆಂಟರ್ ಅಂತ ಒಂದಿದೆ, ಅದು ಸ್ಪೈನ್ ಇಂಜುರಿ ಆಗಿರೋರಿಗೆ ಟ್ರೈನಿಂಗ್ ಕೊಡೋದು ಒಂದು ಸಂಸ್ಥೆ ಅದು. ಸೊ ನಾನು ಹೋಗ್ತೀನಿ, ಇಂಡಿಪೆಂಡೆಂಟಾಗಿ ಹೋಗಿದ್ದೀನಿ ಒಬ್ಬಳೇ, ನಮ್ಮ ಕಡೆ ಯಾರೂ ಇಲ್ಲ ಅನ್ನೋದೊಂದು. ಯಾ ಆಮೇಲೆ ಇಲ್ಲ ನಾನು ಒಬ್ಬಳೇ ಇರ್ತೀನಿ ಅಂತ ಹೇಳ್ಬಿಟ್ಟು ಏನೋ ಸೇರ್ಕೊಬಿಟ್ಟೆ. ಸೇರ್ಕೊಂಡು ಎರಡೇ ದಿನಕ್ಕೆ ವಾಪಸ್ ಬಂದುಬಿಡ್ಬೇಕು ಅಂತ ಅನಿಸ್ಬಿಡ್ತು ನನಗೆ. ಯಾಕಂದರೆ ನನಗೆ ಏನು ಕೆಲಸನೂ ಮಾಡ್ಕೊಳಕ್ಕಾಗ್ತಿಲ್ಲ ಅಲ್ಲಿ. ಇಂಡಿಪೆಂಡೆಂಟಾಗಿ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು. ಊಟ ಒಂದು ಕೊಡ್ತಾರೆ, ಎಕ್ಸಸೈಸ್ ನಾನೇ ಮಾಡ್ಕೋಬೇಕು, ನನ್ನ ಕೆಲಸಗಳು ಮಾಡ್ಕೋಬೇಕು, ಬಟ್ಟೆ ಒಕ್ಕೋಬೇಕು, ನಾನು ಸ್ನಾನ ನಾನೇ ಇಂಡಿಪೆಂಡೆಂಟಾಗಿ ಮಾಡ್ಕೋಬೇಕು. ಅಲ್ಲಿ ಫೆಸಿಲಿಟಿ ಎಲ್ಲ ಸ್ವಲ್ಪ ಕಮ್ಮಿನೇ. ಪ್ರತಿಯೊಂದು ಮಾಡ್ಕೋಬೇಕು ಅಂದಾಗ ಎಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ಅಂದರೆ ನಾನು ಎರಡು ದಿನಕ್ಕೆ ವಾಪಸ್ ಬಂದುಬಿಡೋಣ, ಆಗಲ್ಲ ನನ್ನ ಕೈಲಿ ಅಂತ ಅನಿಸ್ಬಿಡ್ತು. ಬಟ್ ಅವಾಗ ಡಿಸೈಡ್ ಮಾಡ್ಕೊಂಡೆ, ಎರಡು ದಿನಕ್ಕೆ ನಾನು ವಾಪಸ್ ಓಡಿ ಬಂದರೆ ಮತ್ತೆ ನಾನು ಎಲ್ಲರ ಜೊತೆ ನಿಭಾಯಿಸೋದು ಹೆಂಗೆ, ಮುಂದೆ ಲೈಫ್ ಲೀಡ್ ಮಾಡೋದು ಹೆಂಗೆ, ಇವತ್ತೇನೋ ಎರಡು ದಿನಕ್ಕೆ ಇರ್ ಇರೋ ಜನಗಳು ನಾಳೆ ದಿನ ಬಿಟ್ಟೋಗಲ್ಲ ಅಂತ ಏನು ಗ್ಯಾರಂಟಿ ಅನ್ನೋದು ಮೈಂಡಲ್ಲಿ ಬಂದು ನಾಲ್ಕೂವರೆ ತಿಂಗಳು ಇಂಡಿಪೆಂಡೆಂಟಾಗಿ ಒಬ್ಬಳೇ ಇದ್ದೆ ಅಲ್ಲಿ. ಆ ಟ್ರೈನಿಂಗ್ ಸೆಂಟರಲ್ಲಿ ಬಟ್ಟೆ ಒಗೆಯೋದ್ರಿಂದ ಹಿಡಿದು ಪ್ರತಿ ಒಂದು ಕೆಲಸ ನಾನೇ ನಿಭಾಯಿಸ್ಕೊಂಡು, ನಾನು ಹುಷಾರಿಲ್ಲ ಅಂದರೆ ಆಮೇಲೆ ಪ್ರತಿಯೊಂದು ನಾನೇ ನಿಭಾಯಿಸ್ತಾಯಿದ್ದೆ. ಹಾಸ್ಪಿಟ್ಲಿಗೆ ಹೋಗೋದು ಪ್ರತಿಯೊಂದು ನಿಭಾಯಿಸೋದನ್ನ ಕಲ್ತ್ಬಿಟ್ಟೆ ಅಲ್ಲಿ. ಅಲ್ಲಿ ಕಲಿತು ನನ್ನ ಟ್ರೈನಿಂಗ್ ಮುಗಿಸೋ ಹೊತ್ತಿಗೆ ನನ್ನ ಬೈಕ್ ಕೂಡ ಬಂತು. ಅಲ್ಲಿ ಲಾಸ್ಟ್ ಇನ್ನೇನು ಡಿಸ್ಚಾರ್ಜ್ ಎರಡು ದಿನ, ಆ ಟೈಮಲ್ಲಿ ನನ್ನ ಬೈಕ್ ಬಂತು. ಸೊ ಆ ಬೈಕ್ ಬಂದಿದ್ದಕ್ಕೂ ನಾನು ಟ್ರೈನಿಂಗ್ ಸೆಂಟರಲ್ಲಿ ಟ್ರೈನಪ್ ಆಗಿದ್ದಕ್ಕೂ ತುಂಬಾ ಯೂಸ್ ಆಯಿತು. ಸೊ ಅಲ್ಲಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ನನಗೆ ಒಂದು ಏರ್ ಪಿನ್ ತಲುಪಿಸ್ಬೇಕು ಅಂದರೆ, ಇವಾಗ ತಲೆಗೇನೋ ಒಂದು ಏರ್ ಪಿನ್ ಹಾಕ್ಕೋಬೇಕು, ಇಲ್ಲ ಒಂದು ಏನೋ ಬೇಕು ಅಂದರೆ ಬೇರೆ ಜನಗಳ್ಗೆ ಆ ವಿಷಯ ಮುಟ್ಟಿಸಿ ಅದು ಬರೋ ಹೊತ್ತಿಗೆ ಒಂದು ವಾರ ಆಗ್ತಾಯಿತ್ತು ನನಗೆ. ಬಟ್ ನನ್ನ ಬೈಕ್ ಬಂದಾದಮೇಲೆ ಐದೇ ನಿಮಿಷಕ್ಕೆ ಹೋಗಿ ನನ್ನ ಕೆಲಸಗಳನ್ನ ನಾನೇ ಮುಗಿಸ್ಕೊಬರಂಗಾದೆ. ಸೊ ಇಷ್ಟು ಡಿಪ್ರೆಷನ್ ಲೆವೆಲಿಂದ ಬಂದಿದ್ದು ಅಂದರೆ ಅಷ್ಟು ನಾನು ಇಂಡಿಪೆಂಡೆಂಟ್ ಆಗ್ತಾ ಆಗ್ತಾ ನಿಧಾನವಾಗಿ ಕಲಿತಾ ಕಲಿತಾ ಬಂದಿದ್ದು. ಸೊ ನನ್ನ ಕೆಲಸಗಳು ನಾನೇ ಮಾಡ್ಕೋಬೇಕು ಅಂತ ಮೈಂಡಲ್ಲಿ ಬಂದಾದಮೇಲೆ ನಾನೇನು ಮಾಡಿದೆ, ಎಷ್ಟೇ ಕಷ್ಟ ಆದರೂ ಆ ಕೆಲಸನ ಬಿಡ್ತಾ ಇರಲಿಲ್ಲ. ಇಲ್ಲ ನಾನು ಇಂಡಿಪೆಂಡೆಂಟ್ ಆಗಲೇಬೇಕು ಅಂತ ನನ್ನ ಮೈಂಡಲ್ಲಿ ಬಂದಿದ್ದಕ್ಕೆ ಡಿಪ್ರೆಷನ್ ಲೆವೆಲ್ಲಿಂದ ನಾನು ಒಂದು ಮೆಟ್ಟಿಲು ಮೇಲಕ್ಕೆ ಬಂದೆ. ಸೊ ಆಮೇಲೆ ಒಂದೊಂದು ವಾರ ಬಿಟ್ಟು ಹೋಗ್ಬಿಡ್ತಾಯಿದ್ರು ಮನೇಲಿ, ಏನಾರು ಕೆಲಸ ಇತ್ತು ಹಂಗೆ ಹಿಂಗೆ ಊರಲ್ಲಿ ಅಂತೇಳಿ. ಸೊ ಅಂಥ ಟೈಮಲ್ಲಿ ಏನು ಮಾಡಿದೆ, ಎಲ್ಲ ನಿಭಾಯಿಸ್ಕೊಳ್ತಾ ನಿಭಾಯಿಸ್ಕೊಳ್ತಾ ನಿಧಾನವಾಗಿ ಒಳಗಡೆ ಗಟ್ಟಿ ಆಗ್ತಾ ಬಂದೆ ನಾನು. ಸೊ ಆ ಗಟ್ಟಿತನ ಏನು ಮಾಡ್ತು, ಇಲ್ಲ ನೀನು ಯಾರೂ ಇಲ್ಲ ಅಂದರೂ ಬದುಕ್ಬೋದು, ನಿನ್ನ ಯಾರು ಬಿಟ್ಟೋದ್ರೂ ಬದುಕ್ಬೋದು ಅನ್ನೋದೊಂದು ಛಲ ನನ್ನಲ್ಲಿ ಹುಟ್ಟಿತು. ಸೊ ಆ ಛಲ ಹುಟ್ಟಾದ್ಮೇಲೆ ಅನಿಸಿದ್ದು, ಇಲ್ಲ ನಾನು ಬದುಕ್ತೀನಿ ಅಂತ. ಬಟ್ ನಾನು ಯಾರನ್ನೂ ಬಿಟ್ಟು ಬರಲಿಲ್ಲ. ಬಟ್ ನನ್ನ ಹಾಸ್ಪಿಟ್ಲಲ್ಲಿ ಬಿಟ್ಟು ಹೋಗಿದ್ದಕ್ಕೆ ನಾನು ಬಿಟ್ಟೋದ್ರೂ ಪರವಾಗಿಲ್ಲ ಬದುಕ್ತೀನಿ ಅಂತ ಇವತ್ತು ಧೈರ್ಯ ತೊಗೊಂಡಿದ್ದೀನಿ. ಸೊ ಇವೆಲ್ಲ ನಾನು ವೇಸ್ಟ್ ಐಟಮ್ಸಿಂದ ಮಾಡಿರೋಂಥ ಕ್ರಾಫ್ಟ್ಗಳು. ಸೊ ಇದೆಲ್ಲ ಜೋಳದ ಸಿಪ್ಪೆಯಲ್ಲಿ ಮಾಡಿದ್ದೀನಿ. ಎಷ್ಟೆಲ್ಲ ಐಟಮ್ಸ್ನ ಎಷ್ಟು ಕ್ರಾಫ್ಟ್ ಐಟಮ್ಸ್ ಮಾಡಿಬಿಟ್ಟಿದ್ದೀನಿ ಲೆಕ್ಕಕ್ಕಿಲ್ಲ, ಅಷ್ಟು ಕ್ರಾಫ್ಟ್ಗಳು ಮಾಡಿದ್ದೀನಿ. ಇದು ನೋಡಿ, ಗಮ್ಮು ಮತ್ತು ಇದನ್ನು ಕಾರ್ನ್ಫ್ಲೋರ್ ಸೇರಿಸ್ಬಿಟ್ಟು ಆ ಗೊಂಬೆ ಮಾಡಿರೋದು. ಮತ್ತು ಇದು ಮೊಟ್ಟೆ ಟ್ರೇದು ಪುಡಿ ಮಾಡಿ ಅದ್ರ ಮೇಲ್ಗಡೆ ಎಲ್ಲ ಇದನ್ನು ಹಾಕಿ ಪ್ಯಾಚಪ್ ಮಾಡಿಬಿಟ್ಟು ಸೆಲ್ಲೋ ಟೇಪ್ದು ಐದು ನಾಲ್ಕು ಜೋಡಿಸ್ಬಿಟ್ಟು ಅದನ್ನು ಮಾಡಿರೋದು. ಮತ್ತು ಇದೆಲ್ಲ ಬಾಟಲ್ಸು ಯೂಸ್ ಮಾಡಿದ್ದೀನಿ. ಮತ್ತು ಎಗ್ಗು ಟ್ರೇದು ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೀನಿ. ಮತ್ತು ಬೇಲ್ದಣ್ಣು ಬಿಟ್ಟಿಲ್ಲ ನಾನು. ನಮ್ಮ ಕಡೆ ಸೈಡು, ನಮ್ಮ ಅಪ್ಪನ ಮನೆ ಕಡೆ ಸೈಡು ಬೇಲ್ದಣ್ಣು ಬರೋಂಥ ಕಾಲದಲ್ಲಿ ಅದನ್ನೆಲ್ಲ ತಗೊಂಡು ಮಾಡೋದು. ಇದು ಅಷ್ಟೇ ಕಾರ್ನು ಇದರಿಂದನೇ ಸಿಪ್ಪೆಯಿಂದನೇ ಮಾಡಿರೋದು, ಜೋಳದ ಸಿಪ್ಪೆಯಿಂದ. ಸೊ ಎಷ್ಟೆಲ್ಲ ಐಟಮ್ಸ್ ಮಾಡ್ತಾಯಿದ್ದೆ ಅಂದರೆ ಅಷ್ಟು ಹುಚ್ಚು ನನಗೆ ಕ್ರಾಫ್ಟ್ಗಳಲ್ಲಿ. ಇದೆಲ್ಲ ಕಲ್ತಿದ್ದು ನಾನು ಆ್ಯಕ್ಸಿಡೆಂಟ್ ಆದಮೇಲೆ. ಇದ್ರ ಬಗ್ಗೆ ಒಂದು ಚಿತ್ತು ಐಡಿಯಾ ನನಗೆ ಏನೇನೂ ಇರಲಿಲ್ಲ, ಒಂದು ಕಿರುಬೆರಳಷ್ಟು ನನಗೆ ಐಡಿಯಾ ಇರಲಿಲ್ಲ. ಬಟ್ ಇವತ್ತು ಕಲ್ತು ಇವೆಲ್ಲ ಮಾಡಿ ನ್ಯೂಸ್ ಪೇಪರ್ ಬೈಕಿಂದ ಹಿಡಿದು ಪ್ರತಿಯೊಂದು ಮಾಡಿದ್ದೀನಿ ಕ್ರಾಫ್ಟ್ಗಳನ್ನ. ಅದೆಲ್ಲ ನನ್ನ ಮೈಂಡ್ ಡೈವರ್ಟ್ ಮಾಡ್ಕೊಳಕ್ಕೆ ಮಾಡಿದ್ದು. ಬಟ್ಟು ಇವತ್ತು ದುಡ್ಡು ಬರೋ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅದು ಟೆರಕುಟ್ಟ ಒಂದೇ. ಅದು ಅವತ್ತು ನನಗೆ ಏನೋ ಒಂದು ಇದಕ್ಕೆ ಕಲ್ತಿದ್ದು, ಬಟ್ ಇವತ್ತು ಎಲ್ಲನೂ ತಗೊಂಡು ಬಂದಿದ್ದೀನಿ. ಸೊ ಇವತ್ತೊಂದು ಲೈಫ್ ಸ್ಟೈಲ್ ನಡೆಸ್ತಾ ಇದ್ದೀನಿ ಅಂದರೆ ಅದು ಹೆಂಗೆ ನನ್ನ ಜೀವನ ರೂಪಿಸ್ಕೊಳ್ಳೋದು ಇದೇ ಒಂದು ದಾರಿ ಅನ್ನೋದು ನನಗೆ ಗೊತ್ತಿರಲಿಲ್ಲ ಅವತ್ತು. ಬಟ್ ಇವತ್ತೆಲ್ಲ ನಿಭಾಯಿಸ್ಕೊಳ್ತಾ ಬಂತಿ ಬರ್ತಾಯಿದ್ದೀನಿ. ಸೊ ಇದಿದೆಯಲ್ಲ, ಇದೆಲ್ಲ ಅಷ್ಟೇ, ಇವೆಲ್ಲ ಓಲ್ಡ್ ಚಾನಲಲ್ಲಿತ್ತು ವೀಡಿಯೋ. ಸೊ ಅದು ಏನೋ ಆಗಿ ಪ್ರಾಬ್ಲಮ್ಮು ಡಿಲೀಟ್ ಆಗಿಬಿಡ್ತು. ಅದು ಕಾಪಿ ಸ್ಟ್ರ ಕಾಪಿರೈಟ್ ಸ್ಟ್ರೈಕ್ ಏನೋ ಅದೇನೋ ಬಂತು. ಸೊ ಅದು ಡಿಲೀಟ್ ಆಗಿಬಿಡ್ತು ಚಾನಲು. ಸೊ ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ಅದು ಬಿಟ್ಬಿಟ್ಟೆ. ಆ ಚಾನಲ್ ಕತೆನೇ ಮುಗೀತು, ಬಿಟ್ಟೆ. ಬಿಟ್ಬಿಟ್ಟು ಮತ್ತೆ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದೆ. ಸೊ ಅದು ಕೂಡ ಇವಾಗ ಇದೆ ಅದು ಚಾನಲು, ಐದು ಸಾವಿರ ಜನ ಚಿಲ್ಲರೆ ಏನೋ ಇದ್ದಾರೆ, ಬಟ್ ವ್ಯೂಸ್ ಹೋಗ್ತಾ ಇರಲಿಲ್ಲ. ಅದಕ್ಕೆ ಅದನ್ನು ಅಲ್ಲಿಗೆ ಬಿಟ್ಟಿದ್ದೀನಿ. ಇವತ್ತು ನಂದು ಯೂಟ್ಯೂಬ್ ನೋಡೋರು ಅದು ಚಾನಲ್ಲು ಶೋ ಆಗ್ತಾ ಇರುತ್ತೆ, ಆಲ್ಮೋಸ್ಟ್ ನೋಡಿರ್ತಾರೆ ಓಲ್ಡ್ ವೀಡಿಯೋಸ್ನೆಲ್ಲ. ಇದು ಅಕ್ಕಿ ಚೀಲ ತಗೊಂಡು ಮಾಡಿರೋವಂಥ ಡಿಸೈನ್ಸು, ಇದೆಲ್ಲ ಪಿಸ್ತಾ ಸಿಪ್ಪೆ ತಗೊಂಡು ಮಾಡಿರೋವಂಥದ್ದು. ಸೊ ತುಂಬ ಕ್ರಾಫ್ಟ್ ಐಡಿಯಾಗಳು ಅಷ್ಟು ಇಷ್ಟ ಅಲ್ಲ, ತುಂಬ ಕ್ರಾಫ್ಟ್ಗಳು ಮಾಡಿದ್ದೀನಿ, ಎಲ್ರಿಗೂ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಮನೇಲಿ ಅನಾಥವಾಗಿ ಬಿದ್ದಿದ್ದಾವೆ ಕ್ರಾಫ್ಟ್ಗಳು. ಮತ್ತು ಹಂಗೆಲ್ಲ ಕತೆಗಳು ನಡೀತಾ ಇತ್ತು. ಸೊ ಇದು ನಾನು ಕೇರಳದಲ್ಲಿ ಟ್ರೀಟ್ಮೆಂಟಲ್ಲಿ ಇರೋ ಟೈಮಲ್ಲಿ ತೆಗೆದಿರೋ ಫೋಟೋ. ಇದು ಆ್ಯಕ್ಸಿಡೆಂಟ್ಗೂ ಮುಂಚೆ ಒಂದು ವಾರಕ್ಕೆ ಮುಂಚೆ ನನ್ನ ತಂಗಿ ಮದುವೆ ಇತ್ತು. ಸ್ವಂತ ತಂಗಿ ಅಲ್ಲ, ಚಿಕ್ಕಮ್ಮನ ಮಗಳು. ಸೊ ಇದು ಬಂದು ಕಾಲು ಕೇರಳದಲ್ಲಿ ಗಾಯ ಮಾಡಿರೋವಂಥದ್ದು. ಸ್ಟೋ ಅದು ಆ ಸ್ಟೋರಿ ನೋಡಿಬಿಟ್ರೆ ಭಯಂಕರ ಆಗುತ್ತೆ ನಿಮಗಂತೂ. ಈ ಗಾಯ ವಾಸಿ ಮಾಡ್ಕೊಳ್ಳೋಕೆ ತುಂಬಾ ಟೈಮ್ ತೊಗೊಂಬಿಡ್ತು, ಒಂದು ಆರು ತಿಂಗಳಂತೂ ಟೈಮ್ ತೊಗೊಂತು.